ಯಾವುದೇ ರಾಜಕಾರಣಿ ಇವತ್ತಿನ ಈ ಒಂದು ಚುನಾವಣೆಗೆ ಹಳ್ಳಿಗೆ ಬಂದು ನಿಮ್ಮ ಕಷ್ಟ ಸುಖಗಳನ್ನು ನೋಡಿಲ್ಲ. ಹೆಚ್ಚೆಚ್ಚು ಅಂದ್ರೆ ಒಂದು ತಾಲೂಕು ಕೇಂದ್ರದಲ್ಲಿ ಒಂದು ಸಭೆ ಮಾಡಿ ನಿಮ್ಮ ಮತ ಕೇಳಿ ಹೋಗ್ತಿದ್ದಾರೆ. ಉತ್ತರ ಭಾರತ ದೇಶ ಉತ್ತರ ಭಾರತದ ಭಾಗದಿಂದ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಈಗ ಕನ್ನಡಿಗರನ್ನ ನೆನೆಸ್ಕೊಂಡು ಬರ್ತಾ ಇದ್ದಾರೆ, karnataka ವನ್ನು ನೆನೆಸ್ಕೊಂಡು ಬರ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳು ರಾಜ್ಯದಲ್ಲಿ ಆದಂತ ಪ್ರವಾಹ, ಕೋಲಾರ ತಾಲೂಕು ಕೋಲಾರ ತಾಲೂಕಿನಲ್ಲಿ ಮಾವಿನ ಬೆಳೆ ಕುಸಿತ ಆದಾಗ, ಇಲ್ಲ ಕೋಲಾರ ಜಿಲ್ಲೆಯ ಜನತೆಗೆ ಅವಶ್ಯಕವಾಗಿ ಬೇಕಿರ್ತಕ್ಕಂಥ ನೀರಾವರಿಯ ಸೌಲಭ್ಯವನ್ನ ಕೊಡ್ತಕ್ಕಂಥದ್ದಕ್ಕೆ narendra modi ಬರಲಿಲ್ಲ. ನಾಳೆ ದಿನ ಕೋಲಾರಕ್ಕೆ ಬರ್ತಾ ಇದ್ದಾರೆ. ಬರ್ತಿರ್ತಕ್ಕಂಥದ್ದು ನಿಮ್ಮಗಳಿಗೆ ಎಡಗೈನಲ್ಲಿ ಟಾಟಾ ಮಾಡಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಿ ಇದನ್ನು ಹೇಳಿ ಹೋಗ್ಲಿಕ್ಕೆ ಬರ್ತಾ ಇದ್ದಾರೆ. ನಿಮ್ಮ ಗಟ್ಟಿ ಟಾಟಾನೇ ಕೋಲಾರ ಜಿಲ್ಲೆಯ ಜನತೆಗೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾವುದೇ ರಾಜಕಾರಣಿ ಇವತ್ತಿನ ಈ ಒಂದು ಚುನಾವಣೆಗೆ ಹಳ್ಳಿಗೆ ಬಂದು ನಿಮ್ಮ ಕಷ್ಟ ಸುಖಗಳನ್ನು ನೋಡಿಲ್ಲ. ಹೆಚ್ಚೆಚ್ಚು ಅಂದ್ರೆ ಒಂದು ತಾಲೂಕು ಕೇಂದ್ರದಲ್ಲಿ ಒಂದು ಸಭೆ ಮಾಡಿ ನಿಮ್ಮ ಮತ ಕೇಳಿ ಹೋಗ್ತಿದ್ದಾರೆ. ಉತ್ತರ ಭಾರತ ದೇಶ ಉತ್ತರ ಭಾರತದ ಭಾಗದಿಂದ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಈಗ ಕನ್ನಡಿಗರನ್ನ ನೆನೆಸ್ಕೊಂಡು ಬರ್ತಾ ಇದ್ದಾರೆ, karnataka ವನ್ನು ನೆನೆಸ್ಕೊಂಡು ಬರ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳು ರಾಜ್ಯದಲ್ಲಿ ಆದಂತ ಪ್ರವಾಹ, ಕೋಲಾರ ತಾಲೂಕು ಕೋಲಾರ ತಾಲೂಕಿನಲ್ಲಿ ಮಾವಿನ ಬೆಳೆ ಕುಸಿತ ಆದಾಗ, ಇಲ್ಲ ಕೋಲಾರ ಜಿಲ್ಲೆಯ ಜನತೆಗೆ ಅವಶ್ಯಕವಾಗಿ ಬೇಕಿರ್ತಕ್ಕಂಥ ನೀರಾವರಿಯ ಸೌಲಭ್ಯವನ್ನ ಕೊಡ್ತಕ್ಕಂಥದ್ದಕ್ಕೆ narendra modi ಬರಲಿಲ್ಲ. ನಾಳೆ ದಿನ ಕೋಲಾರಕ್ಕೆ ಬರ್ತಾ ಇದ್ದಾರೆ. ಬರ್ತಿರ್ತಕ್ಕಂಥದ್ದು ನಿಮ್ಮಗಳಿಗೆ ಎಡಗೈನಲ್ಲಿ ಟಾಟಾ ಮಾಡಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಿ ಇದನ್ನು ಹೇಳಿ ಹೋಗ್ಲಿಕ್ಕೆ ಬರ್ತಾ ಇದ್ದಾರೆ. ನಿಮ್ಮ ಗಟ್ಟಿ ಟಾಟಾನೇ ಕೋಲಾರ ಜಿಲ್ಲೆಯ ಜನತೆಗೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.